ಒಬ್ಬರು ಮಾತಾಡಿ.
ಒಂದು
ಬೆಲ್ಲದ್ ಅವ್ರು ಕೂತ್ಕೊಂಡು ಸೀನಿಯರ್ ಮೆಂಬರ್.
ಇಂಡಸ್ಟ್ರೀಸಿಗೆ ಸಂಬಂಧಪಟ್ಟಂತೆ 3 ಅಧಿವೇಶನದಲ್ಲಿ ಒಂದು ಕ್ವಶನ್ ಹಾಕಿದ್ದಾರೆ. 4 ಅಧಿವೇಶನ, 4 3 ಅಧಿವೇಶನದಲ್ಲಿ ಹಾಕಿದ್ದಾರೆ. ಅದು ಸ್ಟಾರ್ ಆಗಿಲ್ಲ ಅಂದ್ರೆ ಅವರ ದುರಾದೃಷ್ಟ, ಬಿಟ್ಬಿಡಿ ಅದು, ನಾವು ಅದನ್ನ ಪ್ರಶ್ನೆ ಮಾಡಕ್ ಹೋಗಲ್ಲ. ಆದ್ರೆ ಲಿಖಿತವಾಗಿ ಬರ್ಬೇಕಲ್ಲ ಅದು. ಈ ಒಂದು ಅಸೆಂಬ್ಲಿಗೆ, ಈ ಪ್ರಜಾಪ್ರಭುತ್ವದ ದೇಗುಲಕ್ಕೆ ಅಧಿಕಾರ ಇದೆಯಲ್ಲ, ಇದನ್ನ ಯಾರು ತಡಿತಾ ಇದ್ದಾರೆ, ಯಾಕೆ ತಡಿತಾ ಇದ್ದಾರೆ? ಒಂದೇ ಪ್ರಶ್ನೆ, 3 ಅಧಿವೇಶನದಲ್ಲೂ ಬರ್ತಾನೆ ಇಲ್ಲ ಉತ್ತರನೇ. ಲಿಖಿತವಾಗೂ ಕೊಡ್ಲಿ, ನಾವೇನೋ ಸ್ಟಾರ್ ಆಗ್ಬೇಕು ಅಂತಲ್ಲ, ಲಿಖಿತವಾಗೂ ಬರ್ತಾ ಇಲ್ಲ. ಯಾರು ಕೈವಾಡ ಇದಾರೆ ಅಲ್ಲಿ ಇದ್ರಲ್ಲಿ? ತಮ್ಮ ಆಫೀಸ್ ಇದು, ತಾವು ಸುಪ್ರೀಂ ಇಲ್ಲಿ,
ಸಭಾಧ್ಯಕ್ಷರೇ,
ಓಕೆ,
ನಿಮ್ಮ ಆಫೀಸಲ್ಲಿ ಯಾರು ಅದನ್ನ ತಡಿತಾ ಇದ್ದಾರೆ, ಯಾರ ಅಧಿಕಾರಿಗಳು? ದಯವಿಟ್ಟು ಸಭೆಗೆ ತಿಳಿಸ್ಬೇಕು ಅಂತ ಕೇಳ್ತಾ ಇದ್ದೀನಿ.
ಸಭಾಧ್ಯಕ್ಷರೇ, ಸಭಾಧ್ಯಕ್ಷರೇ,
ಮಾತಾಡು.
ಸಭಾಧ್ಯಕ್ಷರೇ, ನಾನು ಹರಿಹರ
ಆಯ್ತೇನಿದ್ದು?
ತಾಲೂಕಿನ ಚಿಕ್ಕಬಿದ್ರಿ ಗ್ರಾಮದ KIDB ಏನು ಸರ್ಕಾರಿ ಜಮೀನನ್ನ ನನ್ನ ಒಂದ್ ನಿಮಿಷ,
ಅಲ್ಲ, ಏನ್ ವಿಷಯ ಏನೀಗ? ಈಗ ನಾನು ಹರೀಶ್ ಕೇಳಿ.
ಅದ ಎಕ್ಸ್ಪ್ಲೇನ್ ಮಾಡ್ತಾರೆ
ನನ್ನ ಪ್ರಶ್ನೆಗೆ
ಅಲ್ಲ
ಪಾಪ ಅವರು. ಸಭಾಯತರು ಮಾತಾಡೋದು ಕಡಿಮೆ, ಹೇಳೋದು ಕಡಿಮೆ ಹೇಳ್ತಾರೆ.
ಅಲ್ಲ, ಒಂದ್ ಸೆಕೆಂಡ್, ಯಾಕೆ ಮಾತಾಡ್ಲಿಕ್ಕೆ ಆಗುದಿಲ್ಲ? ನಾನು ಹೇಳಿ ಕೇಳಿ.
ವಿಷಯ ಏನಂತ ಹೇಳ್ತಿದ್ದಾರೆ.
ನಿಲ್ಲೆ ಬೆಲ್ಲದ್.
ಅಲ್ಲ, ಕೇಳಾಕರ ವ್ಯವಸ್ಥೆ ಮಾಡಿ ನೀವು ಅವ್ರಿಗೆ ಹೇಳ್ತಾರ.
ಆಯ್ತು, ನಾನು ಹೇಳ್ತೇನೆ ಹರೀಶ್ ಕುಮಾರ್, ನಮ್ಗೆ ಗೊತ್ತಾಯ್ತು ವಿಚಾರ. ನಾವು ನಿಮ್ಮ ಈ ಒಂದು ವಿಚಾರ ಎಂತ ಇವತ್ತು ಪ್ರಸ್ತಾಪನೆ ಮಾಡಿದ್ದೀರಿ, ನಾವು ಕೂಡ ಬಲ ಗಂಭೀರವಾಗಿ ಇದನ್ನು ಪರಿಗಣಿಸಿ. ಒಂದ್ ಸೆಕೆಂಡ್ ಕೂತ್ಕೊಳ್ಳಿ ಬೆಲ್ಲ, ನಮ್ಗೆ ಗೊತ್ತಿದೆ.
ಅಲ್ಲ, ವಿಷಯ ಏನಂತ ಸದನಕ್ಕೆ ಗೊತ್ತಾಗ್ಬೇಕಲ್ಲ.
ವೇಟ್, ನಮ್ಗೆ ಗೊತ್ತಿದೆ, It's not stop.
ನೀವು ಸ್ನಬ್ ಯಾಕೆ ಮಾಡ್ತೀರಿ ವಿಷಯ?
ಅವ್ರಿಗೆ ಇಲ್ಲಿ ಅವಕಾಶ ಇಲ್ಲ. ನಾನು ಹೇಳ್ದ ಕೇಳಿ, ನಾನು ಹೇಳ್ದ ಕೇಳಿ ಇಲ್ಲಿ ಅವರ ಅದನ್ನೇ ಹೇಳಿದ, ಅದನ್ನೇ ಹೇಳುವಂತ ನಾನು ಹೇಳ್ದ ಕೇಳಿ.
ಅಲ್ಲ, ಅವ್ರ ವಿಷಯ ಹೇಳಲ್ಲ ಏನಂತ ಹೇಳಿ ಕ್ವಶನ್ ಬರುದಿಲ್ಲ. ಅದಾದ್ಮೇಲೆ ನೀವು ವಿಷಯನು ಪ್ರಸ್ತಾಪ ಮಾಡಕ್ ಕೊಡುದಿಲ್ಲ ಅಂದ್ರೆ ಅವ್ರ ವಿಷಯ ಏನಂತ ಹೇಳಿ.
ನಿಲ್ಲ ವಿಷಯ ಇದರಲ್ಲಿ ರೈಟಿಂಗ್ ಅಲ್ಲಿ ಪ್ರಸ್ತಾವನೆಗೆ ಅವಕಾಶ ಮಾಡಿ ಕೊಡುವಂತದ್ದು. ನಾನು ಹೇಳ್ದ ಕೇಳಿ. ಅಲ್ಲ, ನಾನು ಹೇಳಿ ಅಲ್ಲಿಗೆ ಬರ್ತೇನೆ. Let me complete. ನಾನು ಕಂಪ್ಲೀಟ್ ಮಾಡ್ತಾರೆ. ಈಗ ನಿಮ್ಮ ಈ ಸಮಸ್ಯೆ ತಾವೇನು ಹೇಳ್ತಿದ್ರಿ, 2-3 ಅಧಿವೇಶನದಲ್ಲಿ ನಾನು ಪ್ರಶ್ನೆ ಕೇಳಿದ್ರು ಕೂಡ ಗುರುತಿನ ಪ್ರಶ್ನೆ ಬರೆದ ಲಿಖಿತವಾಗಿ ನಮಗೆ ಉತ್ತರ ಬರಲಿಲ್ಲ. ಇದು ನಾನು ಯಾಕೆ ಬಹಳ ಗಂಭೀರವಾಗಿ ನಾನು ಪರಿಗಣಿಸಿ ಮೊನ್ನೆ ಕೂಡ ನನಗೆ ಹೇಳಿದ್ದೀರಿ. ಆಗಲೇ ನಾನು ಕೂಡ ಅಧಿಕಾರಿಗೆ ಮೀಟಿಂಗ್ ಅನ್ನು ಕೂಡ ಕರೆಸಿದ್ದೇನೆ. ಮತ್ತು ಇದು ನಿಮಗೆ ಮಾತ್ರ ಅಲ್ಲ, ಬಹಳ ಕೆಲವು ಸದಸ್ಯರುಗಳಿಗೆ ಇಲ್ಲಿ ಲಿಖಿತ ಉತ್ತರ ಕಳಿಸ್ತೇವೆ ಅಂತ ಹೇಳಿ ಮತ್ತೆ ಒಂದು ಮತ್ತೆ ಕೆಲವೊಂದು ಬರುವುದೇ ಇಲ್ಲ. ಅದಕ್ಕಾಗಿ ನಾನು ಕೇಳಿ ಅದು ಒಂದ್ ಸೆಕೆಂಡ್ ಮುಗಿಸ್ತೇನೆ.
ಸಭಾಧ್ಯಕ್ಷರೇ, ಹೇಳಿ
ಈ ರೀತಿ ಮಾಡಿದ್ರೆ ನೀವು ಅದಕ್ಕಾಗಿ ನಿಮ್ಮ ಸಮಸ್ಯೆ ಜೊತೆಯಲ್ಲಿ ಎಲ್ಲಾ ಸದಸ್ಯರ ಒಂದು ಸಮಸ್ಯೆ ಮತ್ತು ಗಂಭೀರವಾದ ಸಮಸ್ಯೆ, ಆ ಸಂಬಂಧಪಟ್ಟ ಇಲಾಖೆ ಅಧಿಕಾರಿ ಯಾರಂತ ನೋಡಿಕೊಂಡು ಅವರ ಮೇಲೆ ಕ್ರಮ ಹೇಗೆ ತಗೊಳ್ಬೇಕೆಂಬ ಉದ್ದೇಶದಿಂದ ಡೆಪ್ಯೂಟಿ ಸ್ಪೀಕರ್ ಅವರ ನೇತೃತ್ವದಲ್ಲಿ ಸಪರೇಟ್ ಒಂದು ಕಮಿಟಿ ಮಾಡಿದ್ದೇನೆ. ಇನ್ನು ಮುಂದಕ್ಕೆ ಆ ಕಮಿಟಿ ಅದನ್ನು ಯಾವ ಇಲಾಖೆ, ಯಾವ ಅಧಿಕಾರಿ, ಯಾಕೆ ತಡ ಆಯಿತು ಮತ್ತು ಅಧಿಕಾರಿ ಮೇಲೆ ಕ್ರಮ ತಗೊಳ್ಬೋದಂತೆ ಆ ಕಮಿಟಿ ಅವರು ಇವತ್ತು ಅದನ್ನು ಆಕ್ಷನ್ ತಗೊಳ್ದೆ ಹೇಳಲಿಕ್ಕೆ ನಾನು ಇವತ್ತು ನಿಮಗೆ ಬಯಸ್ತೇನೆ.
ಸಭಾಧ್ಯಕ್ಷರೇ, ದಯವಿಟ್ಟು ಇದು ಸರ್ಕಾರದ 50 ಎಕರೆ ಜಮೀನನ್ನ ಒಂದು ಶಾಮನೂರ್ ಶುಗರ್ಸ್ ಅಂತಕ್ಕಂಥದ್ದು ದಯವಿಟ್ಟು ಕೇಳ್ಬೇಕು ಸದಸ್ಯರೇ.
ಏನು
50 ಎಕರೆ KIADB ಅವರು 31 ಎಕರೆ ಜಮೀನನ್ನ ಅಕ್ವೈರ್ ಮಾಡಿದ್ರು. ಯಾವ ಕಾರಣಕ್ಕೆ ಅಕ್ವೈರ್ ಮಾಡಿದ್ರಂದ್ರೆ, ಆ 50 ಎಕರೆ ಜಮೀನಿನಲ್ಲಿ ರೈತರು ಒಂದು 20 ಎಕರೆ ಉಳುಮೆ ಮಾಡ್ತಾ ಇದ್ರು. ಆ 20 ಎಕರೆ ರೈತರನ್ನ ಒಕ್ಕಲೆಬ್ಸೋ ಕಾರಣದಿಂದ KIADB ಅವರು ಶಾಮನೂರ್ ಶುಗರ್ಸ್ಗೆ ಅನುಕೂಲ ಮಾಡಿಕೊಡ್ಬೇಕು ಅನ್ನೋ ಒಂದೇ ಕಾರಣದಿಂದ ಅಕ್ವೈರ್ ಮಾಡಿ ಶಾಮನೂರ್ ಶುಗರ್ಸ್ನವ್ರಿಗೆ KIADBಗೆ 3.5 ಕೋಟಿ ಹಣವನ್ನ ಕಟ್ಟಲಿಕ್ಕೆ ನೋಟಿಸ್ ಕೊಟ್ಟರು.
ಓಕೆ,
3.5 ಕೋಟಿ ಹಣವನ್ನ ಶಾಮನೂರ್ ಶುಗರ್ಸ್ನವ್ರು ಕಟ್ಟಲಿಲ್ಲ. KIADB ಅವರು 2 ಬಾರಿ ಅವ್ರಿಗೆ ನೋಟಿಸ್ ಕೊಟ್ಟರು ಕೂಡ ಶಾಮನೂರ್ ಶುಗರ್ಸ್ನವರು ಹಣ ಕಟ್ಟಲಿಲ್ಲ.
ಆಯ್ತು. ಉತ್ತರ ನೋಡಿ ಹರೀಶ್, ಅಲ್ಲಲ್ಲ, ನೀವು ರೈಟಿಂಗ್ ಅಲ್ಲಿ ಕೊಡಿ, ಕೂತ್ಕೊಳ್ಳಿ.
ಒಂದ್ ನಿಮಿಷ ಕೇಳಿ, ಇದ್ರಲ್ಲಿ ಬಹಳ ಮುಖ್ಯವಾದಿದೆ ಸ್ವಾಮಿ. ಸರ್ಕಾರಿ ಜಮೀನನ್ನ ಕೊಟ್ಟಿದ್ದೀನಿ, ಯಾರು ನಾನು ಅವಾಗೂ ಕೊಟ್ಟಿದ್ದೀನಿ.
ರೈಟಿಂಗ್ ಅಲ್ಲಿ ಕೊಟ್ಟಿದ್ದೀರಾ? ಎಲ್ಲಿದೆ? ನೀವು ನನಗೆ ಇವತ್ತು ಮಾತಾಡ್ತಾರೆ, ರೈಟಿಂಗ್ ಅಲ್ಲಿ ಕೊಟ್ಟು ನೀವು ಇವತ್ತು ಮಾತಾಡ್ತಾರೆ ಹೇಳಿದ್ದೀರಾ? ಇಲ್ಲಲ್ಲ.
ಹೋದ್ ವಾರ, ಒಂದ್ ನಿಮಿಷ, ಹೋದ್ ವಾರ ತಮ್ಮ ಬಳಿ ಬಂದು ಪತ್ರ ಕೊಟ್ಟಿದ್ದೀನಿ.
ಆಯ್ತು, ನೀವು ವಿಷಯ ಹೇಳಿದ್ರೆ ನಿಮ್ಗೆ ಉತ್ತರ ಬರ್ತದೆ. ಅದನ್ನ ನಾನು ನೀವು ಹೇಳಿದ ನಂತರವೇ ಕಮಿಟಿಯಲ್ಲಿ ಅದಕ್ಕೆ ನಾವು ಮೀಟಿಂಗ್ ಮಾಡಿದ್ದು.
ತಾವು ಹೇಳಿದ್ರೆ 2-3 ದಿನದಲ್ಲಿ ತಾವು ಶಾಮನೂರ್ ಶುಗರ್ಸ್ ಅಂದ ತಕ್ಷಣ ಇವತ್ತು ಆಡಳಿತ ಪಕ್ಷಕ್ಕೆ ಸೇರಿದ್ದಾರೆ ಅಂತೇಳಿ ನೀವು ಕೂಡ ಅವ್ರ ಪರವಾಗಿದ್ದೀರಿ.
ಈಗ ಒಂದೇ ನಿಮಿಷ ಎಷ್ಟು ಮಾತಾಡುದು? ಇದಕ್ಕೆ ಏನ್ ಪರಿಹಾರ ಉಂಟಾ ಇಲ್ಲಿ? ಅಲ್ಲ, ಏನ್ ಸುಮ್ಮನೆ ಸಮಾಧಾನ, ಒಂದು ಅರ್ಥ ಬೇಕಲ್ಲ ಮಾತಾಡೋದಕ್ಕೆ.
ಸರ್ಕಾರಿ ಜಮೀನನ್ನ ಸರ್ಕಾರಿ ದಯವಿಟ್ಟು, ಹೌದು
ಏನ್ ಅಧ್ಯಕ್ಷರೇ ಇದು?
ಏನ್
ಏನು
ಹೌದು ಸ್ವಾಮಿ,
ಮಾತಾಡುದು?
ಸುಮ್ಮನೆ ಆರೋಪ
ನನ್ನ ಮಾತು ಕೇಳಿ
ಆಯ್ತು, ಕೂತ್ಕೊಳ್ಳಿ. ಈಗ
ಮಾಡ್ಬೇಕಾದ್ರೆ ಲಿಖಿತ ಮೂಲಕ
ದಯವಿಟ್ಟು.
ನೀವು ರೈಟಿಂಗ್
ಕೊಡಿ.
ಇದು ಸರ್ಕಾರ,
ಅಲ್ಲಿ ಕೊಡಿ, ನಿಮಗೆ
ಅದು ಸುಮ್ಮನೆ ನೀವು ಹೆಸರು
ನಾನು
ಲಿಖಿತವಾದ ಉತ್ತರ
ಹೇಳ್ಬಿಟ್ರೆ
ಲಿಖಿತ ಮೂಲಕ
ಬರ್ತದೆ,
ಅವ್ರು ಏನಿದೆ,
ಕೊಟ್ಟಿದ್ದೀನಿ ಸಾಹೇಬ್,
ಉತ್ತರ ಬರ್ತದೆ,
ಯಾಕೆ ಕೊಟ್ಟಿದ್ದೀರಾ?
ಲಿಖಿತ ಮೂಲಕ ಕೊಟ್ಟಿದ್ದೀನಿ, ಅದಕ್ಕೆ ಇನ್ನೂ ಉತ್ತರ ಬಂದಿಲ್ಲ.
ನಿಮ್ಗೆ ಉತ್ತರ
ಇನ್ನೂ ನಮ್ಮ ಇದರಲ್ಲಿ ಬಂದಿಲ್ಲ ಅಲ್ಲ,
ಇದು ಸರ್ಕಾರಿ
ಬರ್ತದೆ,
ಅಜೆಂಡಾದಲ್ಲಿ ಬಂದಿದೆಯಾ ಅದು?
ಜಮೀನನ್ನ ಕಬಳಿಸ್ತಕ್ಕಂತ ಒಂದು
ಏನ್
ಅದಕ್ಕೆ ಉತ್ತರ ಬರ್ತದೆ, ಉತ್ತರ
ಕಾರ್ಯಕ್ರಮ ಇಲ್ಲಿ ನಡೀತಾ ಇದೆ
ನೋಡಿ ಅಧ್ಯಕ್ಷರೇ, ಈ ತರ.
ಕೊಡಿಸುವ, ಉತ್ತರ ಕೊಡಿಸುವ.
KIADB ಅವರಿಂದ.
ಅಧ್ಯಕ್ಷ, ಇಲ್ಲಿ ಏನಾಗಿದೆ ಅಂದ್ರೆ ಕೆಲವು ಅಧ್ಯಕ್ಷರೇ,
ಮತ್ತೆ ಇಲ್ಲಿ ಚರ್ಚೆ ಮಾಡಿ ಏನ್ ಪ್ರಯೋಜನ? ಅವ್ರಿಗೆ ಉತ್ತರ ಬರ್ಬೇಕಲ್ಲ, ಉತ್ತರ ಬರ್ತದೆ. ಅದಕ್ಕೆ ಮುಂಚೆ ಯಾರು ಇಲ್ಲ, ನಾವು ಇಲ್ಲ, ರೈಟಿಂಗ್ ಅಲ್ಲಿ ಕೊಡ್ಲಿಲ್ಲ, ಮಂತ್ರಿ ಗೊತ್ತಿಲ್ಲ.
ಅಲ್ಲ ಅಧ್ಯಕ್ಷರವ್ರು ಕೊಟ್ಟಿನ ಅಂತ ಹೇಳ್ತಾರಲ್ಲ,
ಅವರ ಸಮಾಧಾನಕ್ಕೆ ಮಾತಾಡಬೇಕಾದ್ರೆ ನನ್ನ ಕೆಚ್ಚಲ್ಲಿ ಬಂದು ದೀರ್ಘವಾಗಿ ಕೊಡ್ಲಿಲ್ಲ.
ಅರೆ ಅದೇ ಉತ್ತರ ಕೊಡ್ಬೇಕಲ್ರ ಅಧ್ಯಕ್ಷರವ್ರಿಗೆ.
ಅದನ್ನೇ ಅದಕ್ಕೆ ಕಮಿಟಿ ಮಾಡಿದೇವಲ್ಲ ಈಗ.
4 ಅಧಿವೇಶನ ಆಯ್ತು, 2 ವರ್ಷದಿಂದ ಪ್ರಶ್ನೆ ಕೇಳ್ತಾ ಇದ್ದಾರೆ.
ಓಕೆ,
ತಾವು ಇವತ್ತೇನು ಉಪಸಭಾಧ್ಯಕ್ಷರ ನೇತೃತ್ವದಲ್ಲಿ ಏನ್ ಮಾಡಿರಿ, ಅದನ್ನು ಸ್ವಾಗತ ಮಾಡ್ತೀವಿ. ಆದ್ರೆ ಇನ್ನು ಮುಂದಾದ್ರೂ ಯಾವುದೇ ಪ್ರಶ್ನೆಗಳನ್ನು ಕೇಳಿದ್ರೆ ಉತ್ತರ ಸಿಗೋಂಗಾಗ್ಬೇಕು. ಇಲ್ಲಾಂದ್ರೆ ಏನಾಗಿದೆ ಅಂದ್ರೆ ನಮಗೆ ನಾವು ಕೇಳಿದ ಪ್ರಶ್ನೆ ನಮಗೆ ನೆನಪಿಲ್ಲಾರಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ ಸದನದಲ್ಲಿ.
ಇಲ್ಲ ಅಧಿಕಾರಿ ಯಾವ ಸಂಬಂಧಪಟ್ಟ ನಾನು ಬಹಳ ಸ್ಟ್ರಿಕ್ಟ್ ಆಗಿ ಹೇಳ್ತೇನೆ. ಉತ್ತರ ಅದು ಗುರುತಿನ ಒಂದು ಉತ್ತರ ಇರಲಿ, ಲಿಖಿತ ಉತ್ತರ ಇರಲಿ, ಸಂಬಂಧಪಟ್ಟಂತ ಆ ಡಿಪಾರ್ಟ್ಮೆಂಟ್ ಇಂದ ನಿಗದಿತ ಉತ್ತರ ಬರೆದಿದೆ, ಆ ಸಂಬಂಧಪಟ್ಟ ಅಧಿಕಾರಿಗಳು ನೇರವಾಗಿ ಜವಾಬ್ದಾರ ಆಗ್ತಾರೆ ಅದಕ್ಕೆ. ಅದು ಬಹಳ ಸ್ಟ್ರಿಕ್ಟ್ ಆಗಿ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಒಂದು, CN Balakrishna ಹೋದ್ರ ಇವತ್ತು ಗೈರಾಜು ಅಂತ ಪಟ್ಟಿಯಲ್ಲಿ ಅವರ ಹೆಸರನ್ನು ನಾವು ಕರೆದಿದ್ದೆವು. ಅವ್ರು ಹೇಳ್ತಾರೆ ನಾನು ಲೆಟರ್ ಕೊಡ್ಲಿಲ್ಲ ಅಂತೇಳಿ. ಮತ್ತೆ ಇಲ್ಲಿ ಅವ್ರ ಲೆಟರ್ ಬಂದಿದೆ, CN Balakrishna ಕಾರ್ಯದರ್ಶಿಗಳಿಗೆ ದಿನಾಂಕ 11/3/2025 ಮಂಗಳವಾರದಂದು ಕ್ಷೇತ್ರದಲ್ಲಿ ತುರ್ತು ಕೆಲಸ ನಿಮಿತ್ತ ಈ ದಿನ ಸದನಕ್ಕೆ ಹಾಜರಾಗಲು ಸಾಧ್ಯವಾಗುತ್ತದೆ ಎಂದು ಈ ದಿನದ ಗೈರಾಜತೆಯನ್ನು ಬಂದು ಪರಿಗಣಿಸಿ ಹಾಜರಾತಿಯನ್ನು ನೀಡಬೇಕೆಂದು ತಮ್ಮಲ್ಲಿ ಕೋರ್ತೇನೆ ಅಂತೇಳಿ ಅವರೇ ಲೆಟರ್ ಕೊಟ್ಟಿದ್ದಾರೆ. ಅದನ್ನು ನಾವಿಲ್ಲಿ ತಿಳಿಸಿದ್ದೇವೆ. ಅಲ್ಲಿ ಅವರು ಅಲ್ಲಿ ನಿಂತು ಹೇಳ್ತಾರೆ ನಾನು ಹಾಗೆ ಬರೆದು ಕೊಡ್ಲೇ ಇಲ್ಲ ಅಂತೇಳಿ. ಅದು ಸಮಸ್ಯೆ ಅಲ್ಲ. ಕೆಲವು ನಮ್ಗೆ ಕೆಲವು.